ಮಹಿಳೆಯರ ಆರೋಗ್ಯ ರಕ್ಷಣೆಯ ಕಾರ್ಯ ಶ್ಲಾಘನೀಯ: ವೈದ್ಯಾಧಿಕಾರಿ ಡಾಕ್ಟರ್ ಸುನೀತಾ. ಗ್ರಾಮೀಣ ಮಹಿಳೆಯರ ಮತ್ತು ವಯೋವೃದ್ಧರ ಆರೋಗ್ಯ ರಕ್ಷಣೆಗೆ ಹೆಚ್ಚಿನ ಆದ್ಯತೆ ನೀಡುವುದು ಮತ್ತು ಉಚಿತ ಆರೋಗ್ಯ ಸೇವೆಗಳನ್ನು ಒದಗಿಸುವುದು ಅತ್ಯಂತ ಶ್ಲಾಘನೀಯವಾದದ್ದು ಎಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಗುಂಜಳ್ಳಿ ವೈದ್ಯಾಧಿಕಾರಿ ಡಾಕ್ಟರ್ ಸುನೀತಾ ಅವರು ಉಚಿತ ಆರೋಗ್ಯ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮಹಿಳೆಯರ ಮತ್ತು ಮಕ್ಕಳ ಆರೋಗ್ಯದಲ್ಲಿ ಅಪೌಷ್ಟಿಕತೆಯನ್ನು ತಡೆಗಟ್ಟಲು ಶುಕ್ರವಾರ ರಾಯಚೂರು ತಾಲೂಕಿನ ಗುಂಜಳ್ಳಿ ಗ್ರಾಮದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಗುಂಜಳ್ಳಿ, People to People Health Foundation ಮತ್ತು ಜಿ ಹೆಲ್ತ್ ಕೇರ್ ಆಯೋಜಿಸಿದ್ದ ಉಚಿತ ಮಹಿಳಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಶಿಬಿರದಲ್ಲಿ ಮಹಿಳೆಯರು ತಮ್ಮ ರೋಗಗಳನ್ನು ಪರೀಕ್ಷಿಸಿ ಹೆಚ್ಚಿನ ಚಿಕಿತ್ಸೆಗೆ ರಿಮ್ಸ್ ಆಸ್ಪತ್ರೆ ಮತ್ತು ನವಯುಗ ಆಸ್ಪತ್ರೆಯ ಮೂಲಕ ಹೆಚ್ಚಿನ ಚಿಕಿತ್ಸೆಯನ್ನು ದೊರಕಿಸಿಕೊಡಲಾಗುತ್ತದೆ ಎಂದು ಹೇಳಿದರು.
ಅದು ಸ್ವಲ್ಪ ಏನ ಇದು ಮಾಡಿದ್ರೆ ಹೋಗುತ್ತಾ? ಅದೇ ನೀವೇನೋ ಲವಂಗ ಗಿವಂಗ ಹಿಡ್ಕೊಂತೀರಿ, ಎಣ್ಣೆ ಎಣ್ಣೆ ಅದು ಹಿಡ್ಕೊಂತೀರಿ, ಅಂಥವೆಲ್ಲ ಮಾಡಿದ್ರೆ ಸ್ವಲ್ಪ ಇದ್ದಿದ್ದು ನಾಳೆ ಒಳಗೆ ರೂಟಿಗೆ ಹೋಯ್ತು, ಬೇ ಬೇರಿಗೆ ಹೋಯ್ತು ಅಂದ್ರೆ ನಿಮ್ಗೆ ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಸಣ್ಣ ಮೊತ್ತ ಹಿಡಿದು ದೊಡ್ಡ ಮೊತ್ತ ಇಡ್ಬೇಕಾಗತ್ತೆ. ಆದ ಕಾರಣ ಅಲ್ಲಿಂದ ಏನೇ ಸಣ್ಣ ಪುಟ್ಟ ಸಮಸ್ಯೆ ಇತ್ತಂದ್ರೂ ಫಸ್ಟ್ ಹೋಗಿ ಡಾಕ್ಟ್ರಿಗೆ ಭೇಟಿಯಾಗಿ ಅಲ್ಲಿನ ಸಮಸ್ಯೆನ ಕ್ಲಿಯರ್ ಮಾಡ್ಕೊರಿ. ಅಲ್ಲೊಂದೇ ಅಲ್ಲ, ಒಸಡಿನ ಸಮಸ್ಯೆನೂ ಬರ್ತೈತಿ. ಹಾ, ಹಲ್ಲು ಉಳುಕಾಗೋದು, ಒಸಡ ಒಸಡಿಂದಲ್ಲಿಂದ ರಕ್ತಸ್ರಾವ ಆಗೋದು, ಅವೇನೇ ಇದ್ವು ಅಂದ್ರೂ ನೀವು ಅಲ್ಲಿನ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೋಬೋದು.
ಮಾತಾಡೋದು ತಗೊಂಡ್ರಿ.
ಅದೇ ರೀತಿ ಸರ್, ಇದು ಕೀಲು ಕೀಲು ಎಲ್ಬು ಮತ್ತು ಕೀಲು ನೋವು ಡಾಕ್ಟರ್ ಇವರು. ಆದ ಕಾರಣ ನಿಮ್ಗೆ ಏನೇನು ಎಲ್ಬಿನ ಸಮಸ್ಯೆ ಇತ್ತಂದ್ರೆ ಸರ್, ಈಗ ಕೆಲವೊಬ್ರು, ಈಗ ಒಬ್ರು ಅಜ್ಜ ಹೇಳಿದ್ರು, ಆ ಸಣ್ಣತಿದ್ದಾಗ ನಮ್ಗೆ ಬಂಡಿ ಬಿದ್ದಿತ್ತು ಮೇಡಮ್ ಅಂತ. ಆಮೇಲೆ ಅದೇನಾಗತ್ತ, ಸಮಯ ಹೋದಂಗೆಲ್ಲ ಹೋದಂಗೆಲ್ಲ ಅವನ ಹೆಚ್ಚಿನ ಸಮಸ್ಯೆ ಆಗ್ಬಿಡ್ತಾವ. ಸ್ವಲ್ಪ ಯಾವಾಗ ನೀವು ಬಿದ್ದಾಗೆ, ಜ್ವರ ಬಂದಾಗೆ ನಾವು ಯಾವಾಗ ಡಾಕ್ಟರ್ ಬಲ್ಲಿ ಹೋಗ್ತೀವಲ್ಲ, ಅವಾಗ ಆರಾಮಾಗ್ತೀವಿ. ಆದ ಕಾರಣ ನಿಮ್ಗೆ ಏನೇ ಎಲ್ಬಿನ ಸಮಸ್ಯೆ ಇತ್ತಂದ್ರೆ ಸರ್ನ ಕನ್ಸಲ್ಟ್ ಮಾಡ್ಕೊಂಡು ಹೋದ ಸರ್ ನವೋದಯದಾಗ ಸಿಗ್ತಾರ. ನೀವು ಹೋಗಿ ಸರ್ ಹತ್ರ ಭೇಟಿ ಆಗ್ಬೋದು. ನಾನು ಸರ್ ನಂಬರ್ ಇಸ್ಕೊಂಡಿರ್ತೀನಿ. ನಿಮ್ದು ಏನೇನೇ ಸಮಸ್ಯೆ ಇತ್ತಂದ್ರೆ ಸರಿಗೆ ಫೋನ್ ಮಾಡಿ, ಹಿಂಗೆ ಬರಕತ್ತಾರ ಸರ್ ನಮ್ಮ ಪೇಷಂಟು ನೋಡ್ರಿ ಅಂತ ಹೇಳ್ತೀನಿ. ಅದೇನನ್ನ ಸರ್ಜರಿ ಇತ್ತಂದ್ರೂ ಸರ್ ಕೂಡ ಮಾತಾಡಿ, ಆದಷ್ಟು ಸರ್ಜರಿದು ಸ್ವಲ್ಪ ಅಮೌಂಟ್ ಅಲ್ಲಿ ನವೋದಯದ ನವೋದಯ ಪ್ರೈವೇಟ್ ನಿಮ್ಗೆ ಡಿಸ್ಕೌಂಟ್ ಮಾಡಿಸಿ, ಇನ್ನೂ ಬೇಕಾದ್ರೆ ಸರ್ ಕಡೆ ಪ್ರೈವೇ ಪರ್ಸನಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ಗೇನ ಅಮೌಂಟ್ ಕಮ್ಮಿ ಮಾಡ್ಸೋಂಗೆ ಮಾಡಿಸ್ತೀನಿ. ಬಟ್ ಟ್ರೀಟ್ಮೆಂಟ್ ಇನಿಷಿಯಲ್ ಸ್ಟೇಜ್ ಅಂದ್ರೆ ಸ್ವಲ್ಪ ಪ್ರಮಾಣದಾಗ ನಿಮ್ಗೆ ನೋವು ಇದ್ದಾಗ ಮಾತ್ರ ಜಲ್ದಿ ಹೋಗಿ ತೋರ್ಸಂಡ್ರೆ ಯಾವ ಡಾಕ್ಟ್ರ್ ಆದ್ರೂ ನಿಮ್ಗೆ ಆರಾಮ್ ಮಾಡ್ತಾರ. ಜಾಸ್ತಿ ಆದಾಗ ಹೋಗಿ ನನಗೆ ಆರಾಮ್ ಮಾಡಂದ್ರೆ ಡಾಕ್ಟ್ರು ದೇವ್ರಾಗಕ್ ಆಗಂಗಿಲ್ಲ. ಡಾಕ್ಟ್ರು ದೇವ್ರ ರೂಪದಾಗ ನಿಮ್ಗೆ ಭೂಮಿಗೆ ಬಂದಿರ್ತಾರ. ಆದ ಕಾರಣ ಡಾಕ್ಟ್ರನ್ನ ಸರ ಸರಿಯಾಗಿ ಸರಿಯಾದ ಸಮಯದಲ್ಲಿ ಉಪಯೋಗ ಮಾಡ್ಕೊಳ್ಳಿ. ಆಮೇಲೆ ಇನ್ನ ನಮ್ಮ ಪಿ ಎಚ್ ಸಿ ಬರೋ ಎಲ್ಲಾ ಎ ಎನ್ ಸಿಗಳು ಈಗ ಏನ್ ಬರಕತ್ತಿರಲ್ಲ, ಇನ್ನ ಹೆಚ್ಚಿನ ಪ್ರಮಾಣದಾಗ ಈಗ ಕೆಲವೊಬ್ರು ಐದ್ ತಿಂಗಳ ಆರ್ ತಿಂಗಳಾದ್ರೂ ಪಿ ಎಚ್ ಸಿ ಬರಲ್ಲ.
ಏನಂತಂದ್ರೆ ಅಲ್ಲಿ ನಾನು ಬೆಂಗ್ಳೂರಿಗೆ ಹೋಗಿದ್ದೆ, ನಾನು ಹೊಲ್ದಾಗ ಕೆಲ್ಸಿದ್ದು ನಿಮ್ಗಿಂತ, ನಿಮ್ಮ ಆರೋಗ್ಯಕ್ಕಿಂತ ಜಾಸ್ತಿ ಯಾವುದೂ ಅಲ್ಲ. ಸೊ ಆದ ಕಾರಣ ನಾನು ಉಸಿರಾಡಿದ್ರೆ ಮಾತ್ರ ನಾನು ಜಗತ್ತು ನೋಡೋಕ್ಕಾಗುತ್ತೆ, ಹೌದಿಲ್ಲ? ನಂದೇ ಉಸಿರಿಲ್ಲ ಅಂದ್ರೆ ನಾನು ಜಗತ್ತು ಎಲ್ಲಿಂದ ನೋಡ್ಬೋದು? ಆದ ಕಾರಣ ನೀವು ಆರಾಮಿರ್ಬೇಕು. ಫಸ್ಟ್ ನೀವು ತೋರ್ಸ್ಕೊಳ್ರಿ, ಆಮೇಲೆ ಕೆಲಸ ಎಲ್ಲ ಇರ್ತಾವ, ಅವು ಎಲ್ಲಿ ಓಡೋಗಲ್ಲ. ಹೊಲ ನಿಮ್ದು ಅಲ್ಲೇ ಇರ್ತೈತಿ, ಮನೆ ನಿಮ್ದು ಅಲ್ಲೇ ಇರ್ತೈತಿ, ನಿಮ್ಮ ಕೆಲಸ ಏನು ಅಲ್ಲೇ ಇರ್ತವೆ. ಫಸ್ಟ್ ನೀವು ಆರಾಮಾಗ್ರಿ. ಆರಾಮ್ ಇರ್ಬೇಕಂದ್ರೆ ನೀವು ಆರೋಗ್ಯವಾಗಿರ್ಬೇಕು. ಆರೋಗ್ಯ ಇರ್ಬೇಕಂದ್ರೆ ನೀವು ಏನೇ ಸಮಸ್ಯೆ ಇದ್ರೂ ತೋರ್ಸಬೇಕು. ಆದ ಕಾರಣ ಆರೋಗ್ಯವೇ ಭಾಗ್ಯ. ಆ ಕಾರಣ ನಿಮ್ದು ಏನೇ ಸಮಸ್ಯೆ ಇದ್ರು ಇಲ್ಲಿ ಬಂದು ಭೇಟಿಯಾಗ್ರಿ. ಇಲ್ಲಿ ಆಗ್ಲಿಲ್ಲ ಅಂತಂದ್ರೆ ಆ ಭಾಳಷ್ಟು ಜನಕ್ಕೆ ನಾನು ಏನೈತೆ ರಿಮ್ಸಿಗೆ ಕಳಿಸ್ತಿರ್ತೀನಿ. ಇಲ್ಲಿ ನವೋದಯಕ್ಕೂ ಹೇಳ್ತೀನಿ, ಏನೋ ಸಮಸ್ಯೆ ಇತ್ತಂತ ಸರ್ ಕೂಡ ಮಾತಾಡ್ತೀನಿ. ಈಗ A M E medical madam ನನ್ ಕ್ಲೋಸ್ ಅದಾರ, ಅವ್ರಿಗೂ ಮಾತಾಡ್ತೀನಿ. ನಿಮ್ಮ ಸಮಸ್ಯೆಗಳು ಇದ್ವು ಅಂದ್ರೆ ಬಂದು ಭೇಟಿಯಾಗ್ರಿ. ಯಾವ ದಿನ ಡಾಕ್ಟರ್ಸ್ ಅವೈಲೇಬಲ್ ಇರ್ತಾರ ನೋಡಿಕೊಂಡು ಅವ್ರಿಗೆ ಫೋನ್ ಮುಖಾಂತರ ತಿಳಿಸಿ ನಿಮ್ಮನ್ನ ರೆಫರ್ ಮಾಡ್ತೀನಿ. Thank you.
ಈ ಶಿಬಿರದಲ್ಲಿ ಕೀಲು ಮತ್ತು ಮೂಳೆ ಚಿಕಿತ್ಸೆ, ಕಣ್ಣು ಮತ್ತು ಹಲ್ಲುಗಳ ತಪಾಸಣೆ, ಬಿಪಿ, ಸಕ್ಕರೆ ಮತ್ತು ಎಚ್ ಬಿ ಪರೀಕ್ಷೆಗಳು, ಇನ್ನು ಪೌಷ್ಟಿಕ ಆಹಾರ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಜಾಗೃತಿಯನ್ನು ಮೂಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಔಷಧಿಗಳನ್ನು ಉಚಿತವಾಗಿ ವಿತರಿಸಲಾಯಿತು. ಅದೇ ರೀತಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿರುವ ಆಯುಷ್ಮಾನ್ ಭಾರತ್ ಆಭಾ ಕಾರ್ಡ್ಗಳನ್ನು ಉಚಿತವಾಗಿ ಮಾಡಿಕೊಡಲಾಯಿತು. ಶಿಬಿರದಲ್ಲಿ ನೂರಾರು ಗ್ರಾಮದ ಜನರು ಆರೋಗ್ಯ ತಪಾಸಣೆ ಮಾಡಿಕೊಂಡು ಯಶಸ್ವಿಗೆ ಕೈಜೋಡಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ವ್ಯವಸ್ಥಾಪಕರಾದ ಮಲೈಕಾ ಆಮೀನ್, ಕೀಲು ಮತ್ತು ಮೂಳೆ ತಜ್ಞರಾದ ಡಾಕ್ಟರ್ ವಿನಯ್ ಕುಮಾರ್, ಡಾಕ್ಟರ್ ಅರುಣ, ದಂತವೈದ್ಯರು, ಇನ್ನು ಮಾನಸಿಕ ಆರೋಗ್ಯ ಸಲಹೆಗಾರರಾದ ಸುವರ್ಣ, ಪಿಪಿಎಚ್ನ ಸಿಬ್ಬಂದಿ ಮುತ್ತಣ್ಣ, ಓಂಕಾರ, ನರಸಮ್ಮ, ಸಂಧ್ಯಾ, ಸಲ್ಮಾ, ಶರಣಗೌಡ, ಆಶಾ ಕಾರ್ಯಕರ್ತರು ಮತ್ತು ಸ್ವಯಂ ಸೇವಕರು ಉಪಸ್ಥಿತರಿದ್ದರು.